मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ನಿಯಮ ಉಲ್ಲಂಘಿಸಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಈ ಕಂಪನಿಗೆ ಗಣಿ ಗುತ್ತಿಗೆ ಮಂಜೂರು ಮಾಡಿರುವ ಆರೋಪದ ಅಡಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಸೋಕೆ ಅನುಮತಿ ಕೋರಿ ಲೋಕಾಯುಕ್ತ ವಿಶೇಷ ತನಿಖಾ ತಂಡ ಇಂಗ್ಲಿಷ್ಗೆ ಅನುವಾದಿಸಿರುವ ದಾಖಲೆಗಳೊಂದಿಗೆ ರಾಜ್ಯಪಾಲರಿಗೆ ಪುನಃ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಎಸ್ ಎಸ್ ವಿ ಎಂ ಕಂಪನಿಗೆ ಗಣಿ ಮತ್ತು ಖನಿಜ ನಿಯಮಗಳನ್ನ ಉಲ್ಲಂಘಿಸಿ ಐನೂರ ಐವತ್ತು ಎಕರೆ ವಿಸ್ತೀರ್ಣದ ಗಣಿ ಗುತ್ತಿಗೆ ಮಂಜೂರು ಮಾಡಿದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಲೋಕಾಯುಕ್ತರಾಗಿದ್ದ ಎನ್ ಸಂತೋಷ್ ಹೆಗ್ಡೆ ಅಕ್ರಮ ಗಣಿಗಾರಿಕೆ ಕುರಿತು ಸಲ್ಲಿಸಿದ್ದ ವರದಿಯಲ್ಲಿನ ಒಂದು ಉಲ್ಲೇಖವನ್ನ ಆಧರಿಸಿ ಲೋಕಾಯುಕ್ತ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಕುಮಾರಸ್ವಾಮಿ ವಿರುದ್ಧದ ನ್ಯಾಯಾಲಯಕ್ಕೆ ಕುಮಾರಸ್ವಾಮಿ ವಿರುದ್ಧ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸೋಕೆ ಅನುಮತಿ ಕೋರಿ ಎಸ್ಐಟಿ ಅಧಿಕಾರಿಗಳು ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋತ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಇಪ್ಪತ್ತೊಂದರಂದು ಮೊದಲ ಬಾರಿಗೆ ಪ್ರಸ್ತಾವವನ್ನ ಸಲ್ಲಿಸಿದ್ದಾರೆ. ಕುಮಾರಸ್ವಾಮಿ ವಿರುದ್ಧದ ಆರೋಪಗಳಿಗೆ ಸಂಬಂಧಿಸಿದಂತೆ ಕೆಲವು ಸ್ಪಷ್ಟನೆಗಳನ್ನ ಕೊಡಬೇಕು ಅಂತ ಹೇಳಿ ರಾಜ್ಯಪಾಲರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಲ್ಲಿ ಎಸ್ಐಟಿ ಅಧಿಕಾರಿಗಳಿಗೆ ಪತ್ರವನ್ನು ಸಹ ಬರೆದಿದ್ರು. ರಾಜ್ಯಪಾಲರು ಕೇಳಿದ ಸ್ಪಷ್ಟನೆಗಳೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಹೊಸ ಪ್ರಸ್ತಾವವನ್ನ ಸಲ್ಲಿಸಿದ ತನಿಖಾ ತಂಡ ಆರೋಪ ಪಟ್ಟಿ ಸಲ್ಲಿಸಲು ಅನುಮತಿ ನೀಡುವಂತೆ ಮತ್ತೆ ಕೇಳಿತ್ತು. ಆಗ ಪ್ರತಿ ಪ್ರತಿಕ್ರಿಯಿಸಿದ್ದ ರಾಜ್ಯಪಾಲ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳು ಹಾಗೂ ಕರಡು ಪ್ರತಿಯನ್ನ ಕರಡು ಆರೋಪ ಪಟ್ಟಿಯ ಪ್ರತಿಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಕೊಡುವಂತೆ ಸೂಚಿಸಿದ್ರು. ರಾಜ್ಯಪಾಲರ ಸೂಚನೆಯಂತೆ ಹಲವು ಸಾವಿರ ಪುಟಗಳಷ್ಟು ದಾಖಲೆಗಳನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡಲಾಗಿದೆ. ಅವುಗಳೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂದರಂದು ರಾಜ್ಯ ರಾಜಭವನಕ್ಕೆ ಹೊಸ ಪ್ರಸ್ತಾವವನ್ನು ಸಹ ಅಧಿಕಾರಿಗಳು ಸಲ್ಲಿಸಿದ್ದಾರೆ.
ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ, ಭಾರತೀಯ ದಂಡ ಸಂಹಿತೆ ಹಾಗೂ ಗಣಿ ಮತ್ತು ಖನಿಜ ಕಾಯ್ದೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸಲು ಅನುಮತಿ ನೀಡುವಂತೆ ಲೋಕಾಯುಕ್ತದ ಎಸ್ಐಟಿ ಕೇಳಿದೆ. ಅನುವಾದಿತ ದಾಖಲೆಗಳೊಂದಿಗೆ ಹೊಸ ಪ್ರಸ್ತಾವ ಸಲ್ಲಿಸಿ ತಿಂಗಳು ಕಳೆದ್ರೂ ರಾಜ್ಯಪಾಲರಿಂದ ಯಾವುದೇ ಯಾವುದೇ ಪ್ರತಿಕ್ರಿಯೆ ಇನ್ನೂ ಬಂದಿಲ್ಲ ಅಂತ ಹೇಳಿ ಎಸ್ I T ಹೇಳ್ತಿದೆ. ಒಟ್ಟಾರೆ ಈಗಾಗ್ಲೇ ಬಹಳ ದಿವಸದಿಂದ ಈಗ ಮೂಡ ಪ್ರಕರಣ ಬಂದಾಗ್ಲಿಂದನೂ ಸಹ ಈ ರೀತಿ ಕುಮಾರಸ್ವಾಮಿ ವಿಚಾರವನ್ನ ಅವರೇ ಮೂಡ ಹಗರಣದಲ್ಲಿ ತಮ್ಮ ಹೆಸರು ತಳಕಾಕೊಂಡಾಗ ಸಿದ್ದರಾಮಯ್ಯ ಅವರು ಈ ವಿಚಾರವನ್ನು ಸಹ ಪ್ರಸ್ತಾಪ ಮಾಡಿದ್ರು. ಈ ವಿಷಯ ಅವತ್ತಿಂದನೂ ಚರ್ಚೆಯಲ್ಲಿತ್ತು. ರಾಜ್ಯಪಾಲರು ಒಂದು ರೀತಿ ಹ್ಮ್ ಒಬ್ರಿಗೆ ಒಂದು ಇನ್ನೊಬ್ರಿಗೆ ಒಂದು ಮಾಡ್ತಾ ಇದ್ದಾರೆ ಅನ್ನೋ ವಿಚಾರದಲ್ಲಿ ಯಾವಾಗ್ಲೂ ಕುಮಾರಸ್ವಾಮಿ ವಿಷಯ ವಿಷಯವನ್ನ ಹೇಳ್ತಾ ಇದ್ರು. ಆದ್ರೆ ರಾಜ್ಯಪಾಲರು ಇದನ್ನು ತಳ್ಳಿ ಹಾಕ್ತಾನೆ ಬರ್ತಾ ಇದ್ರು. ಆದ್ರೆ ಅಧಿಕಾರಿಗಳು ಪಟ್ಟು ಬಿಡದೆ ಅವತ್ತಿನ ಲೋಕಾಯುಕ್ತರಾಗಿದ್ದ ಸಂತೋಷ್ ಹೆಗ್ಡೆ ಅವರು ಉಲ್ಲೇ ಉಲ್ಲೇಖಿಸಿರುವಂತಹ ಅಂಶವನ್ನ ಹಿಡಿದು ಇವತ್ತು ಲೋ ಲೋಕಾಯುಕ್ತ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯಪಾಲರಿಗೆ ಅನುಮತಿಯನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರ ಪರ ಇದುವರೆಗೂ ರಾಜ್ಯಪಾಲರು ಎಷ್ಟು ಟೈಮ್ ವೇಸ್ಟ್ ಮಾಡಬಹುದಿತ್ತೋ ಅಷ್ಟು ವೇಸ್ಟ್ ಮಾಡಿದ್ದಾರೆ. ತನಿಖೆಗೆ ಅವಕೆ ಅವಕಾಶ ಕೊಡೋಕೆ ಇನ್ನೂ ಮುಂದಾಗಿಲ್ಲ. ರಾಜ್ಯಪಾಲರು ಆ ಇವತ್ತಿನ ಸಚಿವರ ಏನು ಸಚಿವರು ಇವತ್ತು ಲಾಬಿ ಮಾಡ್ತಾ ಇದ್ದಾರ ಕೇಂದ್ರ ಸಚಿವರು ಅನ್ನೋದು ಸಹ ಇಲ್ಲಿ ಕಾಣ್ತದೆ. ಯಾಕಂದ್ರೆ ಇವರು ಅವರು ಒಪ್ಪಂದ ಒಳ ಒಪ್ಪಂದ ಅಥವಾ ಅವರ ಸ್ನೇಹ ಇರೋದು ಬಿಜೆಪಿ ಜೊತೆ ಇವತ್ತು ಸಖ್ಯದಲ್ಲಿದ್ದಾರೆ. ಬಿಜೆಪಿ ಇವ್ರದ್ದು ಇವ್ರದ್ದು ಒಂದು ವೇಳೆ ಆರೋಪ ಸಾಬೀತಾದ್ರೆ ಬಿಜೆಪಿಗೂ ಸಹ ಮುಜುಗರ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇವೆ. ಆದ್ರೂ ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಂಡ ಯಾರನ್ನು ಉಳಿಸಿದ ಒಂದು ಉದಾಹರಣೆ ಇದುವರೆಗೂ ಇಲ್ಲ. ರಾಜ್ಯದಲ್ಲಿ ಯಾವ ಸಣ್ಣ ಸಣ್ಣ ಪಕ್ಷಗಳನ್ನ ನುಂಗಿದ ಉದಾಹರಣೆ ಇದೆ. ಅದೇ ರೀತಿ ಜೆ ಡಿ ಎಸ್ ಸಹ ಈ ಇದೇ ಸಂದರ್ಭದಲ್ಲಿ ಮುಗಿಯುವಂತಹ ಸಂದರ್ಭ ಬರುತ್ತಾ? ರಾಜ್ಯಪಾಲರು ಇದುವರೆಗೂ ತಳ್ಳ ಹಾಕ್ತಾ ಇದ್ದಾರೆ. ಒಂದು ಸಾವಿರ ಪುಟಗಳನ್ನ ಈಗ ಅನುವಾದ ಮಾಡ್ಲಾಗಿದೆ. ರಾಜ್ಯಪಾಲರು ಅನುವಾದ ಮಾಡ್ಸಿರೋದು ಟೈಮ್ ತಳ್ಳ ಹಾಕಕ್ಕ ಅನ್ನೋ ಎಲ್ಲ ವಿಚಾರಗಳು ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇತ್ತು. ಆದ್ರೆ ಈಗ ಅಧಿಕಾರಿಗಳು ಅದನ್ನು ಸಹ ರೆಡಿ ಮಾಡಿ ರಾಜ್ಯಪಾಲರ ಕೈಗೆ ಕೊಟ್ಟಿದ್ದಾರೆ. ಒಂದು ತಿಂಗಳಾದ್ರೂ ಇದು ಮಾಹಿತಿ ಬಂದಿದ್ರು ರಾಜ್ಯಪಾಲರು ಅದನ್ನ ತಿರುವು ಹಾಕೋಕ್ ಹೋಗಿಲ್ಲ. ಆ ಕುಮಾರಸ್ವಾಮಿ ಅವರು ಈ ಬಾರಿನೂ ಸಹ ತಮ್ಮ ಅದೃಷ್ಟ ಪರೀಕ್ಷೆಯನ್ನ ಮಾಡ್ಕೊಳ್ತಾರೆ. ಯಾಕಂದ್ರೆ ಈಗಾಗ್ಲೇ ಅವ್ರಿಗೆ ಅವ್ರದ್ದು ಇನ್ನೂ ಒಂದ್ ಕೇಸ್ ಇದೆ. ಇದಲ್ಲದೆ ಕೇತ್ಗಾನಹಳ್ಳಿಯಲ್ಲಿ ಅವರು ಅವರ ಕುಟುಂಬಸ್ಥರು ಅವ್ರ ಕುಟುಂಬಸ್ಥರು ಅಂದ್ರೆ ಈಗ ಸಂಸದರಾಗಿರುವಂತಹ ಮಂಜುನಾಥ್ ಮತ್ತು ಡಿ ಸಿ ತಮ್ಮಣ್ಣ ಅವರು ಮಾಜಿ ಸಚಿವರು, ಅವರು ಸಹ ಅವರ ಕುಟುಂಬದ ಅವ್ರ ಕುಟುಂಬಕ್ಕೆ ಬೀಗರಾಗ್ತಾರೆ. ಇವರೆಲ್ಲರೂ ಸೇರಿ ಒಂದು ಭೂಮಿಯನ್ನ ಕೇತ್ಗಾನಹಳ್ಳಿಯಲ್ಲಿ ಭೂಮಿ ಭೂಮಿಯು ಗೋಮಾಳ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಕೇಸು ಸಹ ಈಗ ನಡೀತಾ ಇದೆ. ಅದ್ರಲ್ಲೂ ಸಹ ಇವರು ಒಂದು ಸಂಕಷ್ಟವನ್ನ ಎದುರಿಸುವ ಸಾಧ್ಯತೆ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಎಲ್ಲವೂ ಕೊರಳಿಗೆ ಸುತ್ಕೊಳ್ತಾ ಇದೆ ಭ್ರಷ್ಟಾಚಾರದ ಆರೋಪಗಳು. ಆರೋಪದ ಇದುವರೆಗೂ ತಾನು ತಪ್ಪು ಮಾಡಿಲ್ಲ, ಎಲ್ಲ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ನಾವೇನು ಮಾಡಿಲ್ಲ ಅಂತ ಹೇಳಿ ಈ ಹಿಂದೆನೆ ಈ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ವಿಚಾರದಲ್ಲಿ, ಗಣಿ ಗುತ್ತಿಗೆ ವಿಚಾರದಲ್ಲಿ ಅಕ್ರಮ ನಡೆದಿದೆ ಅಂತ ಹೇಳಿ ಹೇಳಿದಾಗ್ಲೇ ಮೂಡಾ ಸಂದರ್ಭದಲ್ಲಿ ಆ ರೀತಿ ಹೇಳಿ ತಮ್ ಕೈ ತಳ್ಕೊಂಡಿದ್ರು ಕುಮಾರಸ್ವಾಮಿ ಅವರು. ಆದ್ರೆ ಆ ತನಿಖೆ ಮಾಡ್ಲೇಬೇಕು ಅಂತ ಹೇಳಿ ಇವತ್ತು ಲೋಕಾಯುಕ್ತ ನಿಂತಿದೆ. ಆದ್ರೆ ಲೋಕಾಯುಕ್ತಕ್ಕೆ ಯಾರದ್ದೇ ಅಧಿಕಾರಿಗಳು ಅಥವಾ ರಾಜಕಾರಣಿಗಳನ್ನ ತನಿಖೆ ಮಾಡ್ಬೇಕು ಅಂದ್ರೆ ಮೇಲಿನಿಂದ ಒಂದು ಅವಕಾಶ ಅದೇ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕಾಗುತ್ತೆ. ಈ ಅವಕಾಶವನ್ನ ಗೆಹ್ಲೋತ್ ಅವರು ಇದು ಇದುವರೆಗೂ ಆ ಅವರನ್ನ ಪಾರು ಮಾಡೋದ್ರಲ್ಲೇ ಬಹಳ ಸಕ್ಸಸ್ ಆಗಿದ್ದಾರೆ. ಆದ್ರೆ ಮುಂದೆ ಯಾವ ರೀತಿ ಒತ್ತಡವನ್ನ ತರಲಾಗ್ತದೆ ಕುಮಾರಸ್ವಾಮಿ ಅವರಿಗೆ? ಈಗಾಗ್ಲೇ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಸಖ್ಯ ಅಷ್ಟೊಂದ್ ಚೆನ್ನಾಗಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಯಾಕಂದ್ರೆ ಯಾವುದೇ ಬಿಜೆಪಿ ವಿಚಾರಗಳಿಗೆ ಅವರು ಸೊಪ್ಪು ಹಾಕ್ತಾ ಇಲ್ಲ. ಆದ್ರೆ ಅವರು ಸೈಲೆಂಟ್ ಆಗಿ ಉತ್ತರ ಕರ್ನಾಟಕದಲ್ಲೆಲ್ಲ ಓಡಾಡ್ತಾ ಪಕ್ಷವನ್ನ ಬಲ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಮುಳುವಾಗಬಹುದಾ? ಯಾಕಂದ್ರೆ ಗೆಹ್ಲೋತ್ ಕೇಳೋದು ಮೋದಿ ಅಂಡ್ ಶಾ ಹೇಳ್ದಾಗೆ, ಆದ್ರೆ ಇವರು ತಾವು ತಮ್ಮ ಪಕ್ಷವನ್ನ ಬಲಪಡಿಸೋಕೆ ಮುಂದಾದ್ರೆ ಆಗ ಮತ್ತೆ ಸಮಸ್ಯೆಗಳನ್ನ ಎದುರಿಸ್ಬೇಕಾಗ್ತದ? ಭ್ರಷ್ಟಾಚಾರದ ಸಮಸ್ಯೆಯಿಂದ ಹೇಗೆ ಆಚೆ ಬರ್ತಾರೆ? ಇವೆಲ್ಲವೂ ಒಂದು ದೊಡ್ಡ ಪ್ರಶ್ನೆ. ಈಗ ಕುಮಾರಸ್ವಾಮಿ ಅವರಿಗೆ ಅವರ ಅಣ್ಣನ ಮಗ ಲೈಂಗಿಕ ಆ ವಿಡಿಯೋಗಳನ್ನ ಲೀಕ್ ಆದ್ಮೇಲೆ ಅವರ ಪಕ್ಷ ಮೊದಲಿನಷ್ಟು ವರ್ಚಸ್ಸನ್ನ ಉಳಿಸ್ಕೊಂಡಿಲ್ಲ. ಆ ವರ್ಚಸ್ಸನ್ನ ಉಳಿಸ್ಕೊಳ್ಳದೆ ಇರೋದಕ್ಕೆ ಅವರ ಸ್ವಂತ ಅಪರಾಧಗಳೇ ಕಾರಣ, ಮತ್ತೆ ಮತ್ಯಾರು ಏನು ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಈಗ ಕುಮಾರಸ್ವಾಮಿ ಅವರ ಮೇಲೂ ಸಹ ಭ್ರಷ್ಟಾಚಾರಗಳು ಸಾಬೀತಾದ್ರ ಆಗ್ತಾ, ಎಲ್ಲಿವರೆಗೂ ಅವರು ಬಿಜೆಪಿ ಜೊತೆ ಚೆನ್ನಾಗಿರ್ತಾರೋ ಅಲ್ಲಿವರೆಗೂ ಅವರು ಸೇಫ್ ಅನ್ನೋ ಮಾತಿತ್ತು. ಆದ್ರೆ ಇತ್ತೀಚೆಗೆ ಒಂದು ಮಾಹಿತಿಯನ್ನು ಬಂದಿತ್ತು, ಏನಂದ್ರೆ ಕುಮಾರಸ್ವಾಮಿಯವರ ಪುತ್ರರತ್ನ ಆ ತಿರುಪತಿಗೆ ಹೋದಾಗ ಎಲ್ ಹೆಲಿಕಾಪ್ಟರ್ ಅಲ್ಲಿ ಹೋಗಿದ್ರು. ಆಗ ಗೃಹ ಸಚಿವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕರೆದು ತಮ್ಮ ಮಗ ಅಧಿಕಾರವನ್ನ ದುರುಪಯೋಗ ಪಡಿಸ್ತಾ ಇರೋದು ಸರಿಯಲ್ಲ ಅಂತ ಹೇಳಿ ಒಂದು ಚಾಟಿಯನ್ನು ಸಹ ಬೀಸಿದ್ರು ಅನ್ನೋ ಮಾತುಗಳು ಕೇಳಿ ಬಂತು. ಆ ಹಿನ್ನೆಲೆಯಲ್ಲಿ ಸಹ ಎಲ್ಲವೂ ಸರಿ ಇಲ್ಲ ಅನ್ನೋ ಮಾತುಗಳು ಕೇಳಿ ಬಂದಿದೆ. ಈಗ ಆ ಗೆಹ್ಲೋತ್ ಇನ್ನೆಷ್ಟು ದಿವಸ ತಳ್ಳಿ ಹಾಕ್ತಾರೆ ಅಥವಾ ಗೆಹ್ಲೋತ್ ಜೊತೆ ಇವರ ಸಖ್ಯ ಹೇಗಿದೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಮುಂದಿನ ಆ ಒಂದು ತನಿಖೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕಾಗ್ತದೆ. ಒಟ್ಟಾರೆ ಭ್ರಷ್ಟಾಚಾರಿಗಳ ಸ್ವರ್ಗ ತಾಣ ಆಗಿದೆ ಕರ್ನಾಟಕ. ಅದ್ರಲ್ಲಿ ಬರೀ ಮುಖ್ಯಮಂತ್ರಿಗಳೇ ಕಾಣಿಸ್ಕೊಳ್ತಾ ಇದ್ದಾರೆ. ಇವಾಗ ಇವರು ಕೇಂದ್ರ ಸಚಿವರಾಗಿದ್ದಾರೆ. ಮುಖ್ಯಮಂತ್ರಿಗಳು ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರೇ ಇವತ್ತು ಭ್ರಷ್ಟಾಚಾರದ ಪಿತಾಮಹರಾಗಿದ್ದಾರೆ.
ಅದರಲ್ಲಿ ಆ ಕುಮಾರಸ್ವಾಮಿ ಈಗ ಹೇಗೆ ಬಚಾವಾಗ್ತಾರೆ, ತಮ್ಮ ಜನತೆಗೆ ಈಗ ಪಕ್ಷವನ್ನ ಸಂಘಟಿಸ್ತಾ ಇದ್ದಾರೆ, ಜನತೆಗೆ ಯಾವ ರೀತಿ ಸಮರ್ಥನೆಯನ್ನು ಕೊಡ್ತಾರೆ, ಈ ಈ ಮೂಲಕ ಅವರ ಪಕ್ಷ ಸಂಘಟನೆಗೆ ಇದು ಹಿನ್ನಡೆ ಆಗುತ್ತಾ ಇದೆ ಏನಾದ್ರು ಡೆವಲಪ್ ಆಯ್ತು ಅಂದ್ರೆ. ಇದಲ್ಲದೆ ಕೇತ್ಗಾನಹಳ್ಳಿದ ತೂಕುಗತಿ ಬೇರೆ ಅವ್ರ ಮೇಲೆ ತೂಗ್ತಾ ಇದೆ. ಯಾಕಂದ್ರೆ ಮೊನ್ನೆ ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಮಂಜುನಾಥ್ ಹೇಳ್ತಾ ಇದ್ರು, ಮಂಜುನಾಥ್ ಅವ್ರದ್ದು ಸಹ ಆಸ್ತಿಯಲ್ಲಿದೆ ಕೇತ್ಗಾನಹಳ್ಳಿಲಿ, ಅದು ನನ್ನ ತಂದೆಯ ಆಸ್ತಿ, ನನ್ನ ನಾನು ಕೊಂಡಿದ್ದಲ್ಲ ಅನ್ನೋ ಮಾತನ್ನ ಎಕ್ಸ್ಪ್ಲನೇಷನ್ ಅವ್ರು ಕೊಡ್ತಾ ಇದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಅವ್ರು ಎಷ್ಟೇ ಎಕ್ಸ್ಪ್ಲನೇಷನ್ ಕೊಟ್ರು ಸಹ ಇಡೀ ರಾಜ್ಯದ ಜನತೆ ಗ್ರಾಮೀಣ ಭಾಗಗಳಿಗೆ ಹೋ ಹೋದ್ರೆ ಮಾತನಾಡೋದು ಅಂದ್ರೆ ದೇವೇಗೌಡರ ಕುಟುಂಬ ಇನ್ನು ಹತ್ತು ತಲೆಮಾರ್ಗೋಗುವಷ್ಟು ಜಮೀನನ್ನ ಹೊಂದಿದ್ದಾರೆ ಅನ್ನೋದನ್ನ ಈ ಎಲ್ಲ ವಿಚಾರವನ್ನ ಈಗಾಗ್ಲೇ ಅಮಿತ್ ಶಾ ಮತ್ತು ಮೋದಿ ಅವರಿಗೆ ಈ ರೀತಿ ದೊಡ್ಡ ದೊಡ್ಡ ಕುಳಗಳನ್ನ ಆಹಿ ಆಹುತಿ ತೆಗೆದುಕೊಂಡು ಅಭ್ಯಾಸ ಆಗಿದೆ. ಇವ್ರನ್ನ ಉಳಿಸ್ತಾರಾ ಇಲ್ವಾ, ಇವ್ರು ತ ತಮ್ಮನ್ನ ತಾವು ಕಾಪಾಡ್ಕೊಳಕ್ಕೆ ಮೋದಿ ಅಮಿತ್ ಶಾ ತೆಕ್ಕೆಗೆ ಹೋಗಿದ್ದು ಅನ್ನೋ ಮಾತುಗಳು ಇವೆ. ಈಗ ಅಮಿತ್ ಶಾ ಅವ್ರು ಮತ್ತು ಮೋದಿಗೆ ಇವರು ಅನಿವಾರ್ಯವೋ ಅಲ್ಲವೋ ಅನ್ನೋ ಅದ್ರ ಮೇಲೆ ಇವರ ಎಲ್ಲಾ ತನಿಖೆಗಳು ನಿಂತಿದೆ. ಈ ಯಾಕಂದ್ರೆ ಈಗಾಗ್ಲೇ ನಮ್ಮ ಆ ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಅದು ತಾನು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವುದನ್ನ ನಿಲ್ಲಿಸಿ ವರ್ಷಗಳೇ ಕಳೆದಿವೆ. ಒಟ್ಟಾರೆ ಇವರ ಬಲ ಬಲ ಬಲದ ಮೇಲೆ ಕುಮಾರಸ್ವಾಮಿಯವರು ಈ ಪ್ರಕರಣದಲ್ಲಿ ಸಿಲುಕಬಹುದು, ಸಿಲುಕ್ತೇನೂ ಇರಬಹುದು. ಒಟ್ಟಾರೆ ಮುಂದಿನ ದಿನಗಳಲ್ಲಿ ಏನಾಗ್ತದೆ, ಇಲ್ಲಿ ಯಾವುದೂ ಸಹ ನಮ್ಮ ದೇಶದಲ್ಲಿ ಸರಿಯಾಗಿ ನಡೀತಾ ಇಲ್ಲ. ಈಗ ಎಲೆಕ್ಷನ್ ಇರ್ಬೋದು, ಭ್ರಷ್ಟಾಚಾರದ ಪ್ರಕರಣಗಳ ತನಿಖೆ ಇರ್ಬೋದು, ರಾಜ್ಯ ಸರ್ಕಾರ ನಡೆಸೋರು ಇರ್ಬೋದು, ಯಾವ ಪಕ್ಷವೂ ಆ ಭಿನ್ನ ಅಲ್ಲ ಅನ್ನೋ ರೀತಿಯಲ್ಲಿ ಕರ್ನಾಟಕದಲ್ಲಿ ಜನ ಕಷ್ಟಪಟ್ಟು ಕಾಂಗ್ರೆಸ್ ಸರ್ಕಾರವನ್ನ ತಂದ್ರು. ಆದ್ರೆ ಕಾಂಗ್ರೆಸ್ನಿಂದನೂ ಸಹ ಹೆಚ್ಚಿನ ನಿರೀಕ್ಷೆ ಏನು ರಾಹುಲ್ ಗಾಂಧಿ ಅವರು ಹೇಳುವಂತಹ ನಿರೀಕ್ಷೆಯನ್ನ ನಿರೀಕ್ಷಿಸಕ್ಕೆ ಆಗಿಲ್ಲ. ಆ ಆದ್ರಿಂದ ಇವತ್ತು ಅವರು ಸಹ ಗಣಿನ ಇನ್ನೊಂದು ಇಲ್ಲಿ ಈ ಗಣಿ ದಣಿನ ನಾವ್ ಇವತ್ತು ಹೇಳ್ತಾ ಇದೀವಿ. ಈಗ ಸಿದ್ದರಾಮಯ್ಯ ಅವರು ಸಹ ಗಣಿ ದಣಿ ಆಗಕ್ ಹೊರಟಿದ್ದಾರೆ. ಅವರು ಚಿಂಕಾರದಲ್ಲಿ ಗಣಿ ವಿಚಾರಕ್ಕೆ ಅವರು ಸಹ ಈಗ ಮಾತಿಗೆ ಸಿಕ್ ಸಿಲ್ಕೊಂಡಿದ್ದಾರೆ. ಒಂದು ಅಧಿಕಾರಿಗಳ ಎದುರಿಗೆ ಅಧಿಕಾರಿಗಳಿಗೆ ಯಾಕೆ ಗಣಿ ಕೊಡಲ್ಲ ಅಂತ ಹೇಳ್ತಾರೆ, ಆದ್ರೆ ಜನರೆದುರಿಗೆ ಜನರೆದುರಿಗೆ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಮಾಡಕ್ ಬಿಡಲ್ಲ. ಚಿಂಕಾರ ಪರಿಸರ ಸೂಕ್ಷ್ಮ ವಲಯ ಅಂತ ಗೊತ್ತಿದ್ರು ಮುಖ್ಯಮಂತ್ರಿಗಳು ಹೀಗೆಲ್ಲ ಹೇಗೆ ಹೇಳಿದ್ರು ಅಂದ್ರೆ, ಮುಖ್ಯಮಂತ್ರಿಗಳು ಒಬ್ಬೊಬ್ಬ ಮುಖ್ಯಮಂತ್ರಿ ಬಂದಾಗ್ಲೂ ಅವರು ತಮ್ಮ ನೋಟನ್ನ ಪ್ರಿಂಟ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಗಮನ ಹರಿಸ್ತಾರೆ ಹೊರತು ರಾಜ್ಯದ ಸಂಪತ್ತನ್ನ ಉಳಿಸೋದು ಅಥವಾ ದುಪ್ಪಟಗೊಳಿಸೋದು ನಿಟ್ಟಿನಲ್ಲಿ ಅವರು ಚಿಂತನೆ ಮಾಡಲ್ಲ. ಆದ್ರಿಂದ ಇಡೀ ದೇಶದ ಸಂವಿಧಾನವನ್ನ ಮತ್ತೆ ಪುನರ್ ಸ್ಥಾಪಿಸುವಂತಹ ವ್ಯವಸ್ಥೆ ಸೃಷ್ಟಿಸ್ಬೇಕಾಗುತ್ತೆ. ಅದಕ್ಕೆ ಸಕಾಲ ಕೂಡ್ ಬಂದಿದೆ ಅಂತ ಕಾಣುತ್ತೆ. ಮುಂದೆ ಅಪ್ಡೇಟ್ಸ್ ಈ ಎಲ್ಲ ವಿಚಾರದಲ್ಲಿ, ದೇಶದ ವಿಚಾರ ಇರ್ಬೋದು, ಈ ರಾಜಕಾರಣಿಗಳ ವಿಚಾರ ಇರ್ಬೋದು, ಏನೇನ್ ಅಪ್ಡೇಟ್ಸ್ ಆಗ್ತದೆ ಅಂತ ನಾವು ನಿಮ್ಗೆ ಹೇಳ್ತಿರ್ತೀವಿ. ಆದ್ರೆ ನೀವು ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಡಬಾರ್ದು. ಈ ರಾಜಕಾರಣಿಗಳನ್ನ ನೀವು ಖಂಡಿತ ಪ್ರಶ್ನಿಸ್ಬೇಕು. ಪ್ರಶ್ನಿಸೋಕೆ ನೀವೆಲ್ಲರೂ ಒಗ್ಗಟ್ಟಾಗ್ಬೇಕು. ಆಗ ಮಾತ್ರ ಆಗ ಮಾತ್ರ ಅಂಬೇಡ್ಕರ್ ಹೇಳಿದ ಸಂವಿಧಾನ ಉಳಿಯೋಕ್ ಸಾಧ್ಯ.
ಇಲ್ಲ ಅಂದ್ರೆ ನಮ್ ಚಾನಲ್ ಅಲ್ಲಿ ಎಲ್ಲಾ ಎಲ್ಲಾ ವಿಡಿಯೋದಲ್ಲೂ ಮೊದ್ಲು ಹೇಳ್ತೀವಲ್ಲ, ಅಂಬೇಡ್ಕರ್ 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 ಅಂತ ಯಾಕೆ ಜಾಸ್ತಿ ಹೇಳಿ ಬಾಯಿ ನೋ ನೋಯಿಸ್ಕೊಳ್ತೀರಾ ಅಂತ ಹೇಳಿ ಅಮಿತ್ ಶಾ ಹೇಳಿರೋದನ್ನ ಇವರೆಲ್ಲರೂ ಉಚ್ಚರಿಸೋಕೆ ಶುರುವಾಗ್ತಾರೆ. ಆದ್ರಿಂದ ಎಚ್ಚೆತ್ಕೊಳ್ಳಿ, ಪ್ರಜಾಪ್ರಭುತ್ವ ಉಳ್ಸೋಕೆ ಎಲ್ಲರೂ ಕೈ ಜೋಡಿಸಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ನೇರ ಪ್ರಸಾರದಲ್ಲಿ ಮತ್ತೊಂದು ಅಪ್ಡೇಟ್ಸ್ ಹೇಳುವಾಗ ಬೇರೆ ಬೇರೆ ವಿಚಾರಗಳನ್ನ ಹೇಳ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಾನು ಶಶಿರೇಖಾ, ನಮಸ್ಕಾರ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.